ಆಯ್ತು, ಹೆಂಗಾಯ್ತು ಏನು ಅಂತ ಕೇಳಿದ್ರೆ, ಹೆಂಗಾಯ್ತು, ಆಯ್ತು ನಾಳೆ ನಾನು ಟ್ರೀಟ್ಮೆಂಟ್ ಕೊಡ್ತೀನಿ, ನಾನು ನಿನಗೆ ನಾಳೆ ಸರಿ ಮಾಡ್ತೀನಿ, ಒಂದ್ 2 ತಿಂಗಳಾಗುತ್ತೆ ಅಂತ ಹೇಳ್ತಾರೆ. ಅಡ್ಡಾಡಕ್ಕೆ 2 ತಿಂಗಳಾಗುತ್ತೆ ಅಂತ ಹೇಳ್ತಾರೆ ಸರಿ ಆಗಕ್ಕೆ. ಹೌದಾ ಯಪ್ಪ, ಎಲ್ಲಿದ್ದ ಕಲ್ತು ಬಂದೆ ನಾನು? ಇಂಗ್ಲೆಂಡಿಂದ ಕಲ್ತು ಬಂದೆ. ಅವರು ಬಲಗ ಇನ್ನೊಂದು ಸರಿ ಇರ್ತಲ್ಲ ಆ ಕಾಲಿಗೆ ಹೇಳ್ತಾರ, ನೋಡು ಅವನಿಗೆ ಎಷ್ಟು ಪುಣ್ಯ ನೋಡು, ಇಂಗ್ಲೆಂಡ್ನಿಂದ ಕಲ್ತು ಬಂದವನು ಅವನಿಗೆ ರಿಪೇರಿ ಮಾಡ್ತಾ ಇದಾನ, ನೀನು ಇತ್ತಿಗೆ ಏನು ಮಾಡ್ಕೊಳ್ಳಾರ ಅಂತಂದ್ರೆ ಸರಿಯಾದ ಕಾಲಿಗೆ ಅವ್ರು ತಮ್ ತಾವೇ ಬುದ್ಧಿ ಹೇಳ್ಕೊಂತಾರೆ. ಆಯ್ತು, ಅವ್ರು ಡಾಕ್ಟರ್ ಬಂದ್ ಮಾತಾಡ್ತಾರ, ಇವರು ಹ್ಞೂ ಅಂತಾರೆ. ಇವರು ಭಕ್ತರು ಎಲ್ಲ ಕೆಲವ್ರು ಅಲ್ಲೇ ಇರ್ತಾರೆ, ಕೆಲವ್ರು ದುಡ್ಡು ಗೊಳೆ ಮಾಡಕಂತಂದು ಊರ್ ಊರಿಗೆಲ್ಲ ಹೋಗ್ತಾರೆ. ಇನ್ನೇನ್ ಬೆಳಕರಿಬೇಕು, ಬೆಳಕರಿದ್ರಾಗ ಅಲ್ಲಿ ಹಾಸಿಗೆ ಮೇಲೆ ಇರೋದಿಲ್ಲ ಅವ್ರು. ಡಾಕ್ಟರ್ ಬಂದು ಇದನ್ ಮಾಡ್ಬೇಕು, ಬೆಳಕರಿದ್ರಾಗ ಇರೋದಿಲ್ಲ. ಅವರು ಅಡ್ಮಿಟ್ ಆಗಿರ್ತಾರೆ. ಅವರೆಲ್ಲ ನರ್ಸ್ಗಳೆಲ್ಲ ಹುಡುಕಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಇವರೆಲ್ಲ ಹೇಳ್ತಾರೆ, ಇಲ್ಲ ಅವ್ರು ಹಂಗೆ ಅಂತಂದೇಳಿ, ಅವ್ರಿಗೆಲ್ಲ ಅನೇಕ ಸಿದ್ಧಿಗಳದಾವೆ, ಅವ್ರು ಮಾಯ ಆಗ್ಬಿಡ್ತಾರೆ, ಅವ್ರದ್ದೆಲ್ಲ ಹಾಗೆ, ನಿಮ್ಗೇನ್ ತೊಂದರೆ ಮಾಡ್ಕೋಬೇಡಿ, ಇರ್ಲಿ ಬಿಡಿ ಅಂತಂದೇಳಿ ಅವ್ರಿಗೆ ಹೇಳಿ ಹೋಗ್ತಾರೆ.